ಪರಸ್ತ್ರೀಯರು ನಿಮ್ಮನ್ನು ಇಷ್ಟಪಡುತ್ತಿದ್ದರೆ ಈ ರೀತಿಯ ಸೂಚನೆಗಳನ್ನು ನಿಮಗೆ ನೀಡುತ್ತಾರೆ. ಇದರಿಂದ ನೀವು ಅವರ ಬಯಕೆಗಳನ್ನು ತೀರಿಸಿದರೆ ನಿಮಗೆ ಅದ್ಭುತವಾದ ಫಲಗಳು ಸಿಗುತ್ತದೆ. ಅದು ಯಾವೆಲ್ಲ ಸೂಚನೆಗಳನ್ನು ನಿಮಗೆ ನೀಡುತ್ತಾರೆ, ಅವರ ಬಯಕೆ ಏನು, ಅಪೇಕ್ಷೆ ಏನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬದುಕಿನಲ್ಲಿ ಯಾವುದೇ ಸಮಸ್ಯೆಗಳು, ವಶೀಕರಣ, ಮಾಟಮಂತ್ರ ಮತ್ತು ಶತ್ರುಗಳ ಕಾಟ, ಇನ್ನು ಯಾವುದೇ ತೊಂದರೆಗಳಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಇನ್ನು ಯಾವುದೇ ಸ್ತ್ರೀಯಾಗಲಿ ಅಥವಾ ಹುಡುಗಿಯಾಗಲಿ ನಿಮ್ಮನ್ನು ಇಷ್ಟಪಡುತ್ತಿದ್ದರೆ ಈ ರೀತಿಯ ಸೂಚನೆಗಳನ್ನು ನಿಮಗೆ ಕೊಡುತ್ತಾರೆ. ಪದೇ ಪದೇ ನಿಮ್ಮನ್ನು ಓರೆಗಣ್ಣಿನಿಂದ ನೋಡುವುದು, ನೀವು ಬೇರೆಯವರ ಜೊತೆ ಮಾತನಾಡುವಾಗ ನಿಮ್ಮನ್ನೇ ದಿಟ್ಟಿಸಿಕೊಂಡು ಅಬ್ಸರ್ವ್ ಗಮನಿಸುವುದು ಮತ್ತು ನಿಮಗೆ ಯಾವುದೇ ಒಂದು ಸಣ್ಣ ಪುಟ್ಟ ಕಷ್ಟದಲ್ಲೂ ಓಡಿ ಬಂದು ಸಹಾಯ ಮಾಡುವುದು, ವಿನಾಕಾರಣ ಮೇಲೆ ಬಿದ್ದು ನಿಮ್ಮ ಜೊತೆ ಮಾತನಾಡುವುದು, ಯಾವುದೇ ವಿಷಯ ಇಲ್ಲ ಅಂದರೂ ಕೂಡ ಮಾತನಾಡಿಸಿಕೊಂಡು ತಾವೇ ಬರುವುದು ಮತ್ತು ಅವರು ಕುಳಿತುಕೊಳ್ಳುವಾಗ ಅವರ ಪಾದಗಳು ನಿಮ್ಮ ಕಡೆಗೆ ತಿರುಗಿಸಿದ್ದರೆ ಅದು ಇಂಡೈರೆಕ್ಟಾಗಿ ಅಥವಾ ಪರೋಕ್ಷವಾಗಿ ನಿಮ್ಮನ್ನು ಇಷ್ಟಪಡುತ್ತಿದ್ದಾರೆ ಅಂತಲೇ ಅರ್ಥ. ಅವರ ಜೊತೆ ಮಾತನಾಡುವಾಗ ಗಮನಿಸಿ, ಅದರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಪ್ರೀತಿ ಪ್ರೇಮದ ವಿಚಾರದ ಬಗ್ಗೆ ಮಾತನಾಡುತ್ತಾರೆ ಅಥವಾ ಸಿನಿಮಾ ನಾಟಕದ ಸುದ್ದಿಗಳನ್ನು ಮಾತನಾಡುತ್ತಾರೆ ಮತ್ತು ಬೇಕಂತಲೇ ನಿಮ್ಮನ್ನು ವೈಯಕ್ತಿಕ ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸುತ್ತಾರೆ. ವಿನಾಕಾರಣ ನೀವು ನಗಲಿ ಅಂತಲೇ ಒಂದು ಹಾಸ್ಯ ಜೋಕುಗಳನ್ನು ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಇವೆಲ್ಲವೂ ಕೂಡ ಪರಸ್ತ್ರೀಯರು ನಿಮ್ಮನ್ನು ಇಷ್ಟಪಡುತ್ತಾರೆ ಅಂತಲೇ ಅರ್ಥ. ಪದೇ ಪದೇ ಮೆಸೇಜ್ ಮಾಡುವುದು, ಪದೇ ಪದೇ ಫೋನ್ ಮಾಡುವುದು, ಇದೆಲ್ಲವೂ ಕೂಡ ಅದೇ ಆಗಿರುತ್ತೆ. ಯಾವುದಾದರೂ ಸಣ್ಣ ಪುಟ್ಟ ವಿಚಾರಗಳಿಗೆ ನೀವು ಅವರನ್ನು ಅಸಡ್ಡೆ ಮಾಡಿದರೆ ಅವರು ನಿಮ್ಮನ್ನು ಸಹಿಸಿಕೊಳ್ಳುವುದಿಲ್ಲ, ಬೈದು ಜಗಳ ಮಾಡುವ ಸಾಧ್ಯತೆ ಕೂಡ ಇರುತ್ತದೆ. ಇವೆಲ್ಲವೂ ಕೂಡ ಪರಸ್ತ್ರೀಯರು ನಿಮ್ಮನ್ನು ಇಷ್ಟಪಡುತ್ತಾರೆ ಅಂತಲೇ ಅರ್ಥ. ಪರಸ್ತ್ರೀಯರು ಅಂದರೆ ಬೇರೆಯವರ ಹೆಂಡತಿಯೂ ಆಗಿರಬಹುದು ಅಥವಾ ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ ಒಬ್ಬರು ಆಗಿರಬಹುದು. ಇದು ಕಾಲೇಜು ವಿದ್ಯಾರ್ಥಿನಿಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಸೂಚನೆಗಳಂತೂ ಹಾಗೇ ಆಗಿರುತ್ತದೆ. ಇಂತಹ ಸಂದರ್ಭಗಳು ಬಂದಾಗ ಅವರ ಅಪೇಕ್ಷೆಗಳು ಏನು ಅಂತ ನೀವು ಮೊದಲು ಪತ್ತೆ ಹಚ್ಚಬೇಕು. ಹೆಣ್ಣು ಮಕ್ಕಳಿಗೆ ಅವರ ಅಪೇಕ್ಷೆಗೆ ತಕ್ಕ ಹಾಗೆ ಗಂಡು ಮಕ್ಕಳು ನಡೆದುಕೊಂಡರೆ ಅವರ ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಯಾವುದೇ ಕೆಲಸವಾದರೂ ಮಾಡಲು ಸಾಧ್ಯವಾಗುತ್ತದೆ. ಒಂದು ವೇಳೆ ನೀವು ಯಾವುದೇ ಒಬ್ಬ ಹುಡುಗನನ್ನು ಇಷ್ಟಪಡುತ್ತಿದ್ದರೆ ಅಥವಾ ಪರಪುರುಷರನ್ನು ಪರಸ್ತ್ರೀಯರನ್ನು ಇಷ್ಟಪಡುತ್ತಿದ್ದರೆ ಅವರನ್ನು ಒಲಿಸಿಕೊಳ್ಳಲು ಏನು ಮಾಡಬೇಕು ಅಂತ ತಿಳಿದುಕೊಳ್ಳಬೇಕು ಅಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಅವರು ಎಲ್ಲ ರೀತಿಯ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.